11/2025. ವಿಷಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ರಾಜ್ಯದ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಕೂಡಿ ರಾಜ್ಯದಂತನ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ವಿಷಯ: ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸಿದ ಜನರು ಧರ್ಮದ ಆಧಾರ ಮೇಲೆ ವಿಭಜನೆ ಮಾಡಿ ಬ್ರಾಹ್ಮಣವಾದಿ ಅಧಿಕಾರವನ್ನು ನಿರಂತರವಾಗಿ ಅನುಭವಿಸಲು RSS ಕುತಂತ್ರ ನಡೆಸಿದೆ. ಈ ಮನವಿಯನ್ನು ನಾವು ಜಿಲ್ಲಾಧಿಕಾರಿಯ ಮುಖಾಂತರ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್. ಮಂಜುನಾಥ್ ಶರೇವಾಡ್, ಜಿಲ್ಲಾ ಪ್ರಧಾನ ಸಂಚಾಲಕರು, ಧಾರವಾಡ.
2025ರಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದವು ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿ, ಧರ್ಮದ ಹೆಸರಿನಲ್ಲಿ, ಧರ್ಮದ ಆಧಾರದ ಮೇಲೆ ಜನರನ್ನು ಒಡೆಯುವ ಕುತಂತ್ರ ಮಾಡುತ್ತಿರುವ RSS ಅನ್ನು ಸಂಪೂರ್ಣವಾಗಿ ಖಂಡಿಸಿ ಇವತ್ತು ಎಲ್ಲ ಕಡೆಗೆ ಹೋರಾಟವನ್ನು ಮಾಡುತ್ತಿದ್ದೇವೆ. ದೇಶದಲ್ಲಿ ಸಂಪೂರ್ಣವಾಗಿ ಮನುಸ್ಮೃತಿಯನ್ನು ಜಾರಿಗೆ ತರುವ ಉದ್ದೇಶದಿಂದ RSS ಇವತ್ತು ಹೋರಾಟ ಮಾಡುತ್ತಲೇ ಬಂದಿದೆ. ಅದು 100 ವರ್ಷ ಕಳೆದರೂ ಬರೇ ಇದನ್ನೇ ಮಾಡುತ್ತಾ ಬಂದಿದೆ. ದೇಶದಲ್ಲಿ ಜಾತಿ ಗಲಭೆ ಹುಟ್ಟಿಸೋದು, ಜನರನ್ನು ಒಡೆಯೋದು ಅವರ ಕೆಲಸ ಆಗಿರ್ತದೆ. ಡಾಕ್ಟರ್ ಬಾಬಾ ಸಾಹೇಬರು 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯ ಆದ ನಂತರ 1950ರಲ್ಲಿ ಯಾವಾಗ ಒಂದು ವಿಶಾಲವಾದ ಸಂವಿಧಾನವನ್ನು ಜಾರಿಗೆ ತರ್ತಾರೆ. ಆದರೆ RSS ಅನ್ನೋ ಒಂದು ಸಂಘಟನೆ, ದೇಶದ್ರೋಹಿ ಸಂಘಟನೆ, ಆ ಸಂವಿಧಾನವನ್ನು ಯಾವತ್ತೂ ಅವರು ಒಪ್ಪಲಿಲ್ಲ. ಅದನ್ನು ಇವತ್ತಿನವರೆಗೆ ವಿರೋಧಿಸ್ತಾ ಬಂದಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬರು ಮಹಿಳಾ ಸಬಲೀಕರಣಕ್ಕಾಗಿ, ಅಂದರೆ ಪುರುಷರಷ್ಟೇ ಹಕ್ಕನ್ನು ಮಹಿಳೆಯರು ಪಡೆಯಬೇಕೆಂದು ಹೋರಾಡಿ ಹಿಂದೂ ಕೋಡುವಲನ್ನು ಜಾರಿಗೆ ತರುತ್ತಾರೆ. ಆದರೆ RS ಸಂಘಟನೆ ಆ ಹೊತ್ತಿನಲ್ಲಿ ಆ ಹಿಂದೂ ಕೋಡುವಲು ಪ್ರತಿಯನ್ನು ಸುಟ್ಟು ವಿಕೃತಿಯನ್ನು ಮೆರೆದಿರ್ತಾರೆ. ಇದು ದೇಶದಲ್ಲಿ ಹೇಯವಾದ ಕೃತ್ಯವಾಗಿರ್ತದೆ. ಇದೇ ರೀತಿ ಒಂದು ಉದಾಹರಣೆ ಕೊಡೋದಂದ್ರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟದ ನ್ಯಾಯಮೂರ್ತಿಯಾದ ಗವಾಯಿ ಅವರಿಗೆ ರಾಕೇಶ್ ಕಿಶೋರ್ ಅನ್ನುವ ಒಬ್ಬ ವಕೀಲರು ತನ್ನ ಮನುಸ್ಮೃತಿಯನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರ ಮೇಲೆ ಶೂ ಎಸೆಯುತ್ತಾನೆ. ಇದು ಗಂಭೀರವಾದ ಪ್ರಕರಣ ಮತ್ತು.